ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಆದ ರೆಸಿಪಿ ತೋರಿಸಿಕೊಡ್ತಾ ಇದ್ದೀನಿ. ಸ್ಪೆಷಲ್ ರೆಸಿಪಿ ಅನ್ನೋದಕ್ಕಿಂತ ಒಂದು ಸೀಕ್ರೆಟ್ ಟಿಪ್ಸ್ ಜೊತೆಲಿ ತುಂಬಾ ಟೇಸ್ಟಿ ಆಗಿರುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಇದನ್ನು ನಾವು ಡಿಫ್ರೆಂಟ್ ವೇಯಲ್ಲಿ ಮಾಡ್ತಾ ಇರೋದು. ನಾವು ಹೋಟೆಲ್ಗಳಲ್ಲಿ ಎಲ್ಲ ಹೋದಾಗ ಅಲ್ಲಿ ನಾವು ತಿಂದಾಗ ಎಷ್ಟು ರುಚಿಯಾಗಿದೆ ಅಂತ ಅಂದ್ಕೊಳ್ತೀವಿ. ಅದೇ ಥರ ಮನೆಯಲ್ಲಿ ಕೂಡ ಅದೇ ಮೆಥಡಲ್ಲಿ ಹೋಟೆಲ್ ಅವರು ಯೂಸ್ ಮಾಡುವಂಥ ಟ್ರಿಕ್ಸ್ ಯೂಸ್ ಮಾಡಿಕೊಂಡು ಮನೆಯಲ್ಲೇ ಮಾಡಿದ್ರೆ ಸೇಮ್ ಅದೇ ರೀತಿ ರುಚಿಯಲ್ಲಿ ಬರುತ್ತೆ. ಅದನ್ನು ಇವತ್ತು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಏನು ರೆಸಿಪಿ ಅಂತಲೂ ಮುಂದೆ ನೋಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಎಲ್ಲ ಹೊಸ ಹೊಸ ವಿಡಿಯೋಗಳಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇದೇನಿದು ಹಂಚ್ ಮೇಲೆ ಏನೋ ಹಾಕ್ತಾ ಇದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇಲ್ಲೇ ಇರೋದು ಇವತ್ತಿನ ರೆಸಿಪಿಯ ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ಬೋದು. ಇಲ್ಲಿ ನಾನು ಹಂಚಿನ ಮೇಲೆ ಒಂದು ಕಪ್ ಆಗುವಷ್ಟು ಗಟ್ಟಿಯಾಗಿರುವ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಆಗಿರಬಾರ್ದು, ಗಟ್ಟಿಯಾಗಿರುವಂಥ ಮೊಸರನ್ನು ಹಾಕ್ಕೊಂಡು ಈ ಥರ ನಾವು ಹಂಚು ಬಿಸಿಯಾಗಿರಬೇಕು. ಆವಾಗ ಈ ಥರ ಚೆನ್ನಾಗಿ ನಾವು ಎಲ್ಲ ಬಿಸಿ ಹಂಚಲ್ಲಿ ಈ ಥರ ಹುರಿದುಕೊಳ್ಬೇಕು. ಆವಾಗ ಅದರಲ್ಲಿರುವ ನೀರೆಲ್ಲ ಒಣಗಿ ಈ ಥರ ನಮಗೆ ಗಟ್ಟಿಯಾಗಿರುವಂಥದ್ದು ಪನ್ನೀರ್ ಥರ ಈ ಥರ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಸಿಗುತ್ತೆ. ಇದೇ ನಮ್ಮ ರೆಸಿಪಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು. ಇವಾಗ ನಾನು ಒಂದು ಐದರಿಂದ ಆರು ಗೋಡಂಬಿನ ಅದ್ರ ಜೊತೆ ಹಾಕಿದ್ದೀನಿ. ಹಾಗೆ ಒಂದು ಮೂರು ಒಣಮೆಣಸು ಹಾಕ್ಕೊಂಡಿದ್ದೀನಿ. ನೀವು ಈ ಜಾಗದಲ್ಲಿ ಹಸಿಮೆಣಸು ಕೂಡ ಹಾಕ್ಕೊಳ್ಬೋದು. ಇದೆಲ್ಲದನ್ನು ನಾವು ಚೆನ್ನಾಗಿ ಹುರಿದುಕೊಳ್ಬೇಕು. ಗೋಡಂಬಿ ಒಣಮೆಣಸು ಚೆನ್ನಾಗಿ ಫ್ರೈ ಆಗೋ ತನಕ ಹುರಿದುಕೊಂಡು ಇದನ್ನು ನಾನು ಸಪ್ರೇಟಾಗಿ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಗ್ರೇವಿ ಥರ ಆದರೂ ಮಾಡ್ಬೋದು ಅಥವಾ ಚಟ್ನಿ ಥರ ಆದರೂ ಮಾಡ್ಬೋದು, ನಿಮ್ಮಿಷ್ಟ. ಈಗ ಅದೇ ತವಕ್ಕೆ ನಾನು ಒಂದು ಚಮಚ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ನಾನು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ನಾನಿಲ್ಲಿ ಹಂಚ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೊಮೆಟೊನ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಈರುಳ್ಳಿ ಟೊಮೆಟೊ ಸಾಫ್ಟ್ ಆಗೋ ತನಕ ಚೆನ್ನಾಗಿ ಹುರಿದುಕೊಳ್ಳಿ. ಆನಂತರ ಒಂದು ಐದರಿಂದ ಆರು ಬೇವಿನ ಎಲೆ, ಕರಿ ಲೀವ್ಸ್, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲನೂ ಚೆನ್ನಾಗಿ ಹುರಿದುಕೊಳ್ಬೇಕು. ನೋಡ್ತಾ ಇದ್ದೀರಲ್ವ, ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಜಾಸ್ತಿ ಎಣ್ಣೆನೂ ಬೇಕು ಅಂತ ಇಲ್ಲ. ಹಾಗೆ ಒಂದು ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ನೀವು ಖಾರದ ಪುಡಿ, ಒಣಮೆಣಸು ಹಾಕಿದ್ದೀವಿ. ಗರಂ ಮಸಾಲ ಪುಡಿ ಬೇಕಿದ್ದರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇದೆಲ್ಲನೂ ಚೆನ್ನಾಗಿ ಹುರಿದುಕೊಳ್ಬೇಕು. ನೀವು ಹೋಟೆಲ್ಗಳಲ್ಲಿ ಎಲ್ಲ ನೋಡಿರ್ತೀರ, ಜಾಸ್ತಿಯಾಗಿ ಅವರು ಅಗ್ಲವಾಗಿರೋ ತವ ಅದರಲ್ಲೇ ಎಲ್ಲ ಮಾಡ್ತಾ ಇರ್ತಾರೆ. ಅದೇ ನಮ್ಮ ರೆಸಿಪಿಗೆ ತುಂಬ ಟೇಸ್ಟ್ ಕೊಡೋದು. ಹಾಗೆ ಫಸ್ಟಲ್ಲಿ ಮೊಸರಿಂದ ಮಾಡಿದ್ವಲ್ಲ, ಅದೇ ನಮ್ಮ ರೆಸಿಪಿನ ಇನ್ನಷ್ಟು ಟೇಸ್ಟ್ ಕೊಡೋದು ಅಂತ ಹೇಳ್ಬೋದು. ಇವೆಲ್ಲನೂ ನಾನು ಚೆನ್ನಾಗಿ ಹುರಿದುಕೊಂಡ ನಂತರ ಮೊದಲು ತೆಗೆದಿಟ್ಕೊಂಡಿದ್ದಲ್ಲ ಅದ್ರ ಜೊತೆಯಲ್ಲೇ ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಲ್ವ, ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋರಿದ್ದರೆ ಜಾಸ್ತಿಯಾಗಿ ಮಾಡ್ಕೊಳ್ಬೋದು. ಹಂಚು ಮೇಲೆ ಮಾಡಿದ್ರೇ ಇದಕ್ಕೆ ತುಂಬ ರುಚಿ ಇನ್ನೂ ಜಾಸ್ತಿ ಅಂತ ಹೇಳ್ಬೋದು. ಇದನ್ನು ನಾನಿವಾಗ ಒಂದು ಮಿಕ್ಸಿ ಜಾರಿಗೆ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡು ಬರಬೇಕು. ನೋಡ್ತಾ ಇದ್ದೀರಲ್ವ, ಗ್ರೈಂಡ್ ಮಾಡಿಕೊಂಡು ತೆಗೆದುಕೊಂಡು ಬಂದಿದ್ದೀನಿ. ಇದನ್ನು ನಾವು ನೀವು ಗ್ರೇವಿ ಥರ ಬೇಕಿದ್ದರೆ ಗ್ರೇವಿ ಥರ ಮಾಡ್ಬೋದು, ಚಟ್ನಿ ಥರ ಬೇಕಿದ್ದರೆ ಚಟ್ನಿ ಥರ ಮಾಡ್ಬೋದು. ಇವಾಗ ಅದೇ ಹಂಚಿನ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಕಾಲು ಚಮಚ ಸಾಸಿವೆ, ಒಂದು ನಾಲ್ಕು ಎಸಳು ಬೇವಿನ ಎಲೆನ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂದಮೇಲೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂಥ ಈ ಮಿಶ್ರಣನ ಹಾಕಬೇಕು. ಹಾಕಿ ಇದನ್ನು ಚೆನ್ನಾಗಿ ನಾವು ಇದರಲ್ಲಿ ಹುರಿದುಕೊಳ್ಬೇಕು. ಸ್ವಲ್ಪ ಗಟ್ಟಿ ಆಗೋ ತನಕ, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ತನಕ ಚೆನ್ನಾಗಿ ಹುರಿಬೇಕು. ಈ ಥರ ಹುರಿದ್ರೇ ಇನ್ನಷ್ಟು ರುಚಿ ಅಂತ ಹೇಳ್ಬೋದು. ಇದಕ್ಕೆ ನೀವು ಇವಾಗ ಪನ್ನೀರು, ಮಶ್ರೂಮು ಏನಾದರೂ ನಿಮಗೆ ಬೇಕಿದ್ದರೆ, ಗ್ರೇವಿ ಥರ ಮಾಡೋರಿದ್ದರೆ ಇದಕ್ಕೆ ನೀವು ಇನ್ನಷ್ಟು ಮಸಾಲೆ ಪುಡಿ ಏನಾದರೂ ಆ್ಯಡ್ ಮಾಡಿಕೊಂಡು ಇದಕ್ಕೆ ಪನ್ನೀರು ಆ ಥರ ಎಲ್ಲ ಆ್ಯಡ್ ಮಾಡಿಕೊಂಡು ಮಾಡ್ಕೊಳ್ಬೋದು. ಕಡಾಯಿ ಪನ್ನೀರು ಆ ಥರ ಎಲ್ಲ. ನಾನಿಲ್ಲಿ ಚಟ್ನಿ ಥರ ಮಾಡ್ತಾಯಿದ್ದೀನಿ, ದೋಸೆ ಚಪಾತಿಗೆ ಆಗುವಂಥ ರೀತಿಯಲ್ಲಿ. ತುಂಬಾ ರುಚಿಯಾಗಿರುತ್ತೆ ಮಾತ್ರ. ಸೇಮ್ ನಾವು ಹೊರಗಡೆ ಹೋಟೆಲ್ಗಳಲ್ಲಿ ಎಲ್ಲ ತಿಂದಿರ್ತೀವಿ, ಚಟ್ನಿ ಆಗಲಿ ಗ್ರೇವಿ ಆಗಲಿ ಇದೇ ರೀತಿ ಟೇಸ್ಟಲ್ಲಿ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಬಿಲೀವ್ ಮಾಡಲ್ಲ ನೀವು, ಅಷ್ಟು ರುಚಿಯಾಗಿರುತ್ತೆ. ಇಲ್ಲಿ ನಾನು ಸ್ವಲ್ಪ ಅದರಲ್ಲಿರೋ ನೀರೆಲ್ಲ ಡ್ರೈ ಆಗೋ ತನಕ ಬಿಟ್ಟು ಚಟ್ನಿ ಥರ ಮಾಡಿ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಗ್ರೇವಿ ಥರ ಮಾಡೋರು ಇದಕ್ಕೆ ನೀವು ಇನ್ನೂ ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೇವಿ ಥರ ಮಾಡಿಕೊಂಡು ಅದಕ್ಕೆ ನಿಮಗೆ ಇಷ್ಟ ಬಂದ ವೆಜಿಟೇಬಲ್ಸ್ ಆಗಲಿ ಯಾವುದಾದ್ರೂ ಆ್ಯಡ್ ಮಾಡ್ಕೊಳ್ಬೋದು. ಪನ್ನೀರ್ ಗ್ರೇವಿ, ಮಶ್ರೂಮ್ ಗ್ರೇವಿ ಆ ಥರ. ಇಲ್ಲಿ ದೋಸೆ ಜೊತೆಲಿ ನಾನು ಈ ಚಟ್ನಿನ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು, ತುಂಬಾ ರುಚಿಯಾಗಿತ್ತು. ಹೋಟೆಲ್ಗೆ ಹೋಗೋದೇ ಬೇಡ, ಮನೆಯಲ್ಲೇ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿತ್ತು. ನೀವು ಒಮ್ಮೆ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. ಏನು ಹಂಚ ಮೇಲೆ ಮೊಸರು ಹಾಕಿದ ತಕ್ಷಣ ರುಚಿ ಬಂದುಬಿಡುತ್ತಾ ಅಂತ ಅಂದ್ಕೊಳ್ಬೋದು. ಹೌದು, ಒಂದೊಂದು ರೆಸಿಪಿಗೆ ಹಾಗೆ ಮಾಡಿದ್ರೇ ಅದರ ರುಚಿ ದುಪ್ಪಟ್ಟಾಗೋದು ಅಂತ ಹೇಳ್ಬೋದು ನಾವು. ತುಂಬಾ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ತುಂಬಾ ರುಚಿಯಾಗಿರುವಂಥ ರೆಸಿಪಿ. ಗ್ರೇವಿ ಮಾಡೋದಕ್ಕೆ ಈ ಥರ ನಾವು ಮೊಸರಲ್ಲಿ ಮಾಡಿದ್ರೆ ಗ್ರೇವಿ ಕ್ವಾಂಟಿಟಿನೂ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ಕೂಡ ತಪ್ಪದೆ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.